ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಗೋಧಿ ಹಿಟ್ಟಿಲೆ ನಾಗಪ್ಪನ ನೈವೇದ್ಯಕ್ಕೆ ತಂಬಿಟ್ಟು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲೇ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿಯಾಗಿದೆ. ಈಗ ಒಂದು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಯಾವುದಾದ್ರೂ ತೊಗೊಳ್ಬೋದು. ನಾನು ಇವತ್ತು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇವತ್ತು ಗೋಧಿ ಹಿಟ್ಟು ತೊಗೊಂಡು ಚೆನ್ನಾಗಿ ಹುರ್ಕೊಳ್ಬೇಕು ಇದನ್ನು. ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗೋ ತನಕ. ತುಪ್ಪ ಹಾಕಿ ಬೇಕಾದರೂ ಹುರ್ಕೊಬೋದು, ಹೀಗೇನು ಹುರ್ಕೊಬೋದು. ಡ್ರೈ ಆಗಿ ಹುರಿಯುವಾಗ ಕೈ ಬಿಡ್ದೆ ಕೈಯಾಡ್ಸನ ಹುರಿರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ, ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗಬೇಡಿ. ಇಲ್ಲಿ ನೋಡ್ರಿ, ಗೋಧಿ ಹಿಟ್ಟು ಹುರಿದಾಯ್ತು. ಈ ಥರ ಕೆಂಪು ಕಲರ್ ತಿರುಗಬೇಕು, ಅಲ್ಲಿವರೆಗೆ ಹುರ್ಕೊಂಡಿನಿ, ಹಸಿ ವಾಸನೆ ಹೋಗೋವರೆಗೆ. ನೀವೊಂದೇಳೆ ಗೋಧಿನ ಹುರಿದು ಮಿಲ್ಲಿಗೆ ಹಾಕ್ಸ್ಕೊಂಡು ಬಂದು ಅದರಲ್ಲಿ ಮಾಡ್ಕೋಬೋದು. ನಾನು ಮನೆಯಲ್ಲೇ ಗೋಧಿ ಹಿಟ್ಟಿತ್ತು, ಹಾಗಾಗಿ ಹುರಿದು ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ರಿ, ಈ ಹಿಟ್ಟು ಹುರಿದಂಥ ಪಾತ್ರೆಗಿನ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮುಕ್ಕಾಲು ಕಪ್ನಷ್ಟು ಬೆಲ್ಲ ಹಾಕಿದ್ದೀನಿ. ಒಂದು ಕಪ್ ಗೋಧಿ ಹಿಟ್ಟಿಗೆ ಮುಕ್ಕಾಲು ಕಪ್ನಷ್ಟು ಬೆಲ್ಲ ಹಾಕಿ ಒಂದು ಕಾಲು ಕಪ್ನಷ್ಟು ನೀರು ಹಾಕಿದ್ದೀನಿ. ಬೆಲ್ಲ ಕರಗಿದ್ರೆ ಮಾತ್ರ ಸಾಕು, ಪಾಕ ಮಾಡ್ಲಿಕ್ಕೆ ಏನಿಲ್ಲ ನಮಗೆ. ಬೆಲ್ಲ ಕರಗಿಸ್ಕೊಳ್ಳಿ, ಸಣ್ಣ ಉರಿ ಇಟ್ಟು ಬೆಲ್ಲ ಕರಗಿದ್ರೆ ಸಾಕು. ನೋಡ್ರಿ, ಈಗ ಬೆಲ್ಲ ಎಲ್ಲ ಕರಗಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೆ ಗೋಧಿ ಹಿಟ್ಟಲ್ಲೇ ಮತ್ತೊಂದಿಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಪುಡಿ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು 3-4 ಟೀ ಸ್ಪೂನಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಹುರಿದು ಆವಾಗಲೇ ಫ್ರೈ ಮಾಡಿಟ್ಟಂಥ ಎಳ್ಳು. ನೋಡ್ರಿ, ಈಗ ಶುಂಠಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಶುಂಠಿ ಪೌಡ್ರ್ ಆದರೂ ಹಾಕ್ಕೊಬೋದು, ಏಲಕ್ಕಿ ಪೌಡ್ರ್ ಆದರೂ ಹಾಕ್ಕೊಬೋದು. ಎಲ್ಲ ಹಾಕಿ ಮಿಕ್ಸ್ ಮಾಡಿ ಈಗ ಹುರಿದಿಟ್ಟಂಥ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಗ್ಯಾಸನ್ನು ಆಫ್ ಮಾಡಿದ್ದೀನಿ, ಆದರೆ ಒಲೆ ಮೇಲೆ ಐತಿ ಪಾತ್ರೆ, ಬಿಸಿ ಇರ್ತೈತಲ್ಲ, ಅದಷ್ಟೇ ಸಾಕಾಗ್ತದೆ. ಇದನ್ನ ಗ್ಯಾಸ್ ಆನ್ ಇಟ್ಟು ಮಾಡುವಂಥದ್ದಲ್ಲ, ಗ್ಯಾಸ್ ಆಫ್ ಮಾಡಿದರೆ ಸಾಕು. ಅದ್ರಾಗ ಅದು ಮಿಕ್ಸ್ ಆದರೆ ಸಾಕಾಗ್ತದೆ. ನೋಡಿ, ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು ನೀಟಾಗಿ. ನೋಡಿರಿ, ಮಿಕ್ಸ್ ಮಾಡಿ ಆಯಿತು. ಈಗ ಲಾಸ್ಟಲ್ಲಿ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ನೀರು ಹಾಕಲ್ಲ ಅಂದರು ತುಪ್ಪನ ಹಾಕಿ ಕರಗಿಸಿ ಬೆಲ್ಲ ಕರಗಿಸ್ಕೋಬೋದು. ನೈವೇದ್ಯಕ್ಕೆ ನೀರು ಮುಟ್ಸಲ್ಲ ಅಂದವರು. ನೋಡಿ, ಇದನ್ನು ತಿಕ್ಕಿ ಈಗ ನಿಪ್ಪಟ್ಟಲ್ಲ. ನೋಡಿರಿ, ತಂಬಿಟ್ಟಿಂದ ಎಲ್ಲ ತಳಗೆ ತೊಗೊಂಡು ಈ ಥರ ಕಲಸ್ಕೊಂಡು ನೀಟಾಗಿ ಕಲಸ್ಕೊಬೇಕು. ಒಂದೇಳೆ ಡ್ರೈ ಡ್ರೈ ಆಯ್ತಂದ್ರೆ ಒಂದನಿ ಹಾಲು ಚಿಂಪಿಸ್ಕೊಂಡು ಕಟ್ಬೋದು. ಇಲ್ಲ ಬಿಸಿ ನೀರು ಒಂದೇಳೆ ಬಿಸಿ ಇಟ್ಕೊಂಡು ಹಾಕ್ಕೊಂಡು ಅದನ್ನು ಕೂಡ ಚಿಮ್ಮಿಸ್ಕೊಂಡು ಎಷ್ಟು ಬೇಕಷ್ಟು ನೋಡಿಕೊಂಡು ಕಟ್ಬೋದು ಉಂಡಿನ. ತುಂಬ ಸುಲಭವಾಗಿ ಮಾಡ್ಕೋಬೋದು ತಂಬಿಟ್ಟು. ನೋಡಿ, ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಟಿ ಕೈಯಲ್ಲಿ ಒಂದು 4 ಸುತ್ತು ಹಿಂಗೆ ರೌಂಡ್ ಕೊಡಿ, ಉಂಡೆ ಸೆಪಿ ಬಂದುಬಿಡ್ತೈತೆ. ತುಂಬ ಸುಲಭವಾಗಿ ಕಟ್ಕೊಳ್ಬೋದು ತಂಬಿಟ್ಟಿನ ಉಂಡೆ ದೇವ್ರ ನೈವೇದ್ಯಕ್ಕೆ. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ತಂಬಿಟ್ಟಿನ ಉಂಡೆ. ದೇವ್ರ ನೈವೇದ್ಯಕ್ಕೆ ಸುಲಭವಾಗಿ ಮಾಡ್ಕೊಳ್ಳುವಂಥದ್ದು. ಗೋಧಿ ಹಿಟ್ಟಿಲೆ ಮನೆಯಲ್ಲೇ ಮಾಡಿ ತೋರಿಸಿದ್ದೀನಿ. ಎಷ್ಟು ಸಾಫ್ಟಾಗಿ ಬಂದಿದ್ದಾವೆ ನೋಡಿ, ಯಾವ ಥರ ಬಂದಿದೆ. ತುಂಬ ಸುಲಭವಾಗಿ ಮಾಡ್ಕೊಂಡ್ಬಿಡ್ಬೋದು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ.